ನಾವಿಂದು ರೈತ ಸಂಘದವರ ಜೊತೆಗೂಡಿ ತಡಕಲೂರು ಸರ್ವೆ ನಂಬರ್ ನೂರ ಐವತ್ತೆರಡರಲ್ಲಿ ಇದ್ದೀವಿ.
ಐವತ್ತೇಳು.
ಈ ನೂರ ಐವತ್ತೇಳನೇ ಸರ್ವೆ ನಂಬರ್ನಲ್ಲಿ ಒಟ್ಟು ಇನ್ನೂರ ಹದಿಮೂರು ಎಕರೆ ಜಮೀನಿದ್ದು, ಇಲ್ಲಿ ರೈತರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ರೈತರು ಉಳುಮೆ ಮಾಡ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ಜಮೀನ್ ಬಿಟ್ರೆ ಇವರಿಗೆ ಯಾವುದೇ ಬೇರೆ ಜಮೀನಿಲ್ಲ. ಕಳೆದ ಮೇ ತಿಂಗಳಿಂದ ಪಾಣಿಯಲ್ಲಿ ತಿದ್ದುಪಡಿ ಮಾಡಿ ಈ ಜಮೀನನ್ನ ಸೋಲಾರ್ ಅಂತ ತೋರಿಸ್ತಾ ಇದೆ. ಇದರಿಂದ ಇಲ್ಲಿನ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಇವರ ಸಮಸ್ಯೆಗೆ ಸ್ಪಂದಿಸಿ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ತುಮಕೂರು ಜಿಲ್ಲಾಧ್ಯಕ್ಷರಾದ ಆರಾಧ್ಯರವರು ಇವತ್ತು ಈ ಗ್ರಾಮಕ್ಕೆ ಮತ್ತು ಈ ಸರ್ವೆ ನಂಬರ್ಗಳಿಗೆ ಭೇಟಿ ಕೊಟ್ಟು ಇಲ್ಲಿರೋ ರೈತರ ಕಷ್ಟ ನಷ್ಟನ ವಿಚಾರಿಸಿ ಇವರ ಸಮಸ್ಯೆಗೆ ಸ್ಪಂದಿಸಲು ಬಂದಿದ್ದಾರೆ. ಬನ್ನಿ, ನಾವೀಗ ಆರಾಧ್ಯ ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ಹಾ ನಮಸ್ತೆ ಸರ್. ನಮಸ್ತೆ.
ತಾವು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಹೇಳಿ.
ನೋಡಿ, ನನ್ನ ಹೆಸರು ಧನಂಜಯ ಆರಾಧ್ಯ ಅಂತ ಹೇಳಿ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ರೈತರು ಬದುಕಲಿಕ್ಕೆ ಭೂಮಿ ಬೇಕು. ತಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು ಏನು ಸರ್ಕಾರಿ ಜಮೀನು ಇರ್ಬೋದು, ಗೋಮಾ ರೆವಿನ್ಯೂ ಲ್ಯಾಂಡ್ ಇರ್ಬೋದು, ಗೋಮಾಳ ಇರ್ಬೋದು, ಯಾವುದೇ ಜಮೀನು ಇದ್ರೂ ಸಹ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಡೀಮ್ಡ್ ಫಾರೆಸ್ಟ್ ಇರ್ಬೋದು, ಮಾಡ್ಕೊಂಡ್ ಬಂದಿದ್ದಾರೆ. ಇಡೀ ತಾಲೂಕಲ್ಲಿ, ರಾಜ್ಯದಲ್ಲಿ ಈ ತರ ಸಮಸ್ಯೆ ಇದೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ನಿರಂತರವಾಗಿ ರೈತರಿಗೆ ಸಮಸ್ಯೆಯನ್ನ ಕೊಡ್ತಾ ಇದೆ. ಈ ವಿಶೇಷವಾಗಿ ಇವತ್ತು ತಡಕಲೂರು ಗ್ರಾಮಕ್ಕೆ ನಾವು ಯಾವ ಉದ್ದೇಶಕ್ಕೆ ಬಂದಿದ್ದೀವಿ ಅಂದ್ರೆ, ಕಳೆದ ಮೇ ತಿಂಗಳಿಂದ ಏನೀಗ ಇನ್ನೂರು ಚಿಲ್ಲರೆ ಎಕರೆ ಭೂಮಿ ಇದೆ ಗೋಮಾಳ, ಅದರಲ್ಲಿ ಪಾಣಿನಲ್ಲಿ ಸೋಲಾರ್ ಅಂತ ಸೇರಿಸಿದೆ ಸರ್ಕಾರ ಏಕಾಏಕಿ. ಯಾರು ಸೇರಿಸಿದ್ರು, ಯಾವ ಉದ್ದೇಶಕ್ಕೆ ಇದನ್ನ ಮಾಡಿದ್ದಾರೆ, ಅದ್ರ ಹಿನ್ನೆಲೆ ಯಾರಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇವತ್ತು ರೈತರು ಏನಿಲ್ಲಿ ಇಪ್ಪತ್ತೈದು ಜನ ಉಳುಮೆ ಮಾಡ್ಕೊಂಡಿದ್ದಾರೆ, ಅವರಿಗೆ ಭೂಮಿ ಬೇಕೇ ಬೇಕು. ಅವ್ರಿಗೆ ಭೂಮಿ ಇಲ್ಲ, ಆದ್ರಿಂದ ಸರ್ಕಾರ ಭೂಮಿ ಕೊಡ ಅಂತ ಕೆಲಸ ಮಾಡ್ಬೇಕು. ಏನು ಈಗ ಅವರು ಸೋಲಾರ್ ಅಂತ ಹೇಳಿ ಪಾಣಿನಲ್ಲಿ ನಮೂದಿಸಿದ್ದಾರೆ, ಅದನ್ನ ಕೈ ಬಿಡಬೇಕು, ತಿದ್ದುಪಡಿ ಮಾಡ್ಬೇಕು. ಈಗೇನ್ ಈಗಾಗಲೇ ಅವರು ಅರ್ಜಿ ಸಲ್ಲಿಸಿದ್ದಾರೆ, ಭೂಮಿ ಮಂಜೂರಾತಿಗಾಗಿ ಸರ್ಕಾರದಲ್ಲಿ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಅವರಿಗೆ ಭೂಮಿ ಕೊಡ ಅಂತ ಕೆಲಸ ಆಗ್ಬೇಕು. ಬಹಳಷ್ಟು ರೈತರು ಇಲ್ಲಿ ನೀರಾವರಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಬೋರ್ ಹಾಕಿದ್ದಾರೆ, ಮರ ಗಿಡಗಳನ್ನ ಬೆಳೆಸಿದ್ದಾರೆ, ಅಡಿಕೆ ತೆಂಗಿನ ತೋಟಗಳನ್ನ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಭೂಮಿಯಿಂದ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಸರ್ಕಾರ ಮಾಡಬಾರ್ದು. ಆ ಸೋಲಾರ್ ಅನ್ನ ಪದವನ್ನ ತೆಗಿಬೇಕು. ಹಿಂದೆ ಏನಿತ್ತು ಪಾಣಿ ಅದೇ ರೀತಿ ಮಾಡಬೇಕು, ತಿದ್ದುಪಡಿ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ, ಈ ಸಂಬಂಧಪಟ್ಟಂತೆ ದೊಡ್ಡ ಕಾರ್ಯಕ್ರಮನ ಸಿರಾ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ, ಕೂಡಲೇ ತಾಲೂಕು ಆಡಳಿತ ಎಚ್ಚೆತ್ತು ಇದನ್ನ ರೈತರಿಗೆ ಅನುಕೂಲ ಆದಂತ ರೀತಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ನೆಕ್ಸ್ಟ್ ಇನ್ನೊಬ್ರು
ಇರು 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 ಇರು.
ಮೂರ್ನಾಲ್ಕು ಜನ ಆದ್ಮೇಲೆ ರೈತ.